ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ವೀಕೆಂಡ್ ಎಪಿಸೋಡ್ ಸ್ಟಾರ್ಟ್ ಆಗುವ ಮುನ್ನ ಬಿಗ್ ಬಾಸ್ ಇವತ್ತು ಬಿಗ್ ಬಾಸ್ ಗಿಲ್ಲಿ ನಟನಿಗೆ ಟ್ವಿಸ್ಟ್ ಒಂದನ್ನು ಕೊಟ್ಟಿದ್ದಾರೆ. ಸೊ ಬೇರೆ ಯಾರೂ ಅಲ್ಲ, ಮಾಜಿ ಸ್ಪರ್ಧಿ ಕಡೆಯಿಂದ ಒಂದು ಶಾಕನ್ನು ಕೊಡಿಸಿದ್ದಾರೆ ವೀಕ್ಷಕರೇ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಭಾಳ ಫೇವ್ರೆಟ್ ಕಂಟೆಸ್ಟೆಂಟ್ ಆಗಿ ಉಳಿದ್ಬಿಟ್ಟಿದ್ದಾರೆ. ಭಾಳ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ಆಟವನ್ನು ಆಡ್ತಾ ಇದ್ದಾರೆ. ಸದ್ಯ ಬಿಗ್ ಬಾಸ್ ಮನೆಯ ಗಿಲ್ಲಿ ನಟನಿಗೆ ಬಿಗ್ ಬಾಸ್ ಸರ್ಪ್ರೈಸ್ ಆಗಿ ಒಂದು ಟ್ವಿಸ್ಟನ್ನು ಕೊಟ್ಟಿದ್ದು, ಶಾಕ್ ಕೊಡಿಸುವ ಒಂದು ಟಾಸ್ಕನ್ನು ಕೊಟ್ಟಿದ್ದಾರೆ. ಸದ್ಯ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟನಿಗೆ ಡ್ರೋನ್ ಪ್ರತಾಪ್ ಅವರ ಕಡೆಯಿಂದ ಕರೆ ಮಾಡಿಸಿ ಡ್ರೋನ್ ಪ್ರತಾಪ್ಗೆ ವಾರ್ನಿಂಗನ್ನು ಕೊಡಿಸಿರುವಂಥ ಒಂದು ಟ್ವಿಸ್ಟ್ ಇದೆ. ಸದ್ಯ ಡ್ರೋನ್ ಪ್ರತಾಪ್ ಅವರು ಇವತ್ತು ಗಿಲ್ಲಿ ನಟನಿಗೆ ಕರೆ ಮಾಡಿ ಒಂದು ವಾರ್ನಿಂಗ್ ಆವಾಜನ್ನು ಬಿಟ್ಟಿರುವಂಥದ್ದು, ಒಂದು ಟ್ವಿಸ್ಟನ್ನು ಕೊಟ್ಟಿರುವಂಥದ್ದು. ಸದ್ಯ ಡ್ರೋನ್ ಪ್ರತಾಪ್ ಅವರು ಬಿಗ್ ಬಾಸ್ ಮನೆಯ ಗಿಲ್ಲಿ ನಟನಿಗೆ ವಿಶ್ ಮಾಡಿದ್ದಾರೆ. ಸದ್ಯ ಸಪೋರ್ಟ್ ಕೂಡ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯ ಗಿಲ್ಲಿ ನಟನಿಗೆ ಇವತ್ತು ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದು, ಗಿಲ್ಲಿ ನಟನಿಗೆ ಒಂದು ಶಾಕ್ ಕೊಡುವ ಉದ್ದೇಶದಿಂದ ಬಿಗ್ ಬಾಸ್ ಒಂದು ಟ್ವಿಸ್ಟನ್ನು ಕೊಟ್ಟಿದೆ. ಬಿಗ್ ಬಾಸ್ ಗಿಲ್ಲಿಗೆ ಕರೆ ಮಾಡಿ ಒಂದು ಭಯದ ಒಂದು ವಾತಾವರಣವನ್ನು ಸೃಷ್ಟಿಸಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಬಿಗ್ ಬಾಸ್ ಡ್ರೋನ್ ಪ್ರತಾಪ್ ಅವರ ಕರೆ ಮಾಡಿ ಅವರಿಗೆ ಒಂದು ಎದುರುವಂತಹ ಒಂದು ಮಾತುಗಳನ್ನು ಆಡಿಸಿದ್ದಾರೆ. ಸದ್ಯ ಈ ಒಂದು ವಿಚಾರ ಸಿಕ್ಕಾಪಟ್ಟೆ ಕಾಮಿಡಿ ಆಗಿತ್ತು ನೋಡುವವರಿಗೆ. ಸೊ ಅದು ಅಸಲಿಗೆ ಅವರಿಗೆ ಮನಸ್ಸಿಗೆ ಬಂದಿದ್ದು ನಿಜ ರೂಪ, ಆದರೆ ಅಸಲಿಗೆ ವೀಕ್ಷಕರಿಗೆ ಕಂಡಿದ್ದು ಒಂದು ಕಾಮಿಡಿ ಆಗಿರ್ಬೋದು. ಸದ್ಯ Bigg Boss Drone Pratap voice ಕಂಡಿಡಿಯದ ಗಿಲ್ಲಿಗೆ ಭಯದ ವಾತಾವರಣ ಶುರುವಾಗಿದೆ ಅಂತಲೇ ಹೇಳ್ಬೋದು. ಸದ್ಯ ಡ್ರೋನ್ ಪ್ರತಾಪ್ ಕೊನೆಯಲ್ಲಿ ಮಾತನಾಡಿದಂಥ ವೇಳೆ ಎಲ್ಲವೂ ಕೂಡ ಆದ ಮೇಲೆ ಕೊನೆಗೆ ಡ್ರೋನ್ ಪ್ರತಾಪ್ ವಾಯ್ಸ್ ಕಂಡುಹಿಡಿದು ಡ್ರೋನ್ ಪ್ರತಾಪ್ ಜೊತೆ ಮಾತನಾಡಿದ್ದಾರೆ. ಸದ್ಯ ಡ್ರೋನ್ ಪ್ರತಾಪ್ ಅವರು ಗಿಲ್ಲಿ ನಟನಿಗೆ ಶುಭ ಕೋರಿ ಸೂಪರಾಗಿ ಆಟ ಆಡ್ತಾ ಇದೆಯಾ, ಸಖತ್ತಾಗಿ ಇನ್ನೂ ಆಟ ಆಡಬೇಕು ಅಂತೇಳಿ ವಿಶ್ ಮಾಡಿದ್ದಾರೆ. ಸೊ ಬಿಗ್ ಬಾಸ್ ವಿನ್ನರ್ ಆಗಿದ್ದರು ಡ್ರೋನ್ ಪ್ರತಾಪ್ ಅವರು. ಸಖತ್ತಾಗಿ ಟ್ರೈನಪ್ಪನ್ನು ಹೇಳಿದರು. ಕಳೆದ ಸೀಸನ್ ಈ ಸೀಸನ್ನಲ್ಲಿ ಅವರ ಅನುಭವದ ವಿಚಾರವನ್ನು ಹಂಚಿಕೊಂಡಿದ್ದಾರೆ. ಸದ್ಯ ಬಿಗ್ ಬಾಸ್ ಗಿಲ್ಲಿ ನಟನಿಗೆ ಯಾವ ರೀತಿಯಾಗಿ ಇರಬೇಕು ವಿನ್ನರ್ ಆಗಲಿಕ್ಕೆ ಅನ್ನೋದನ್ನು ಸಪೋರ್ಟ್ ಕೂಡ ಮಾಡಿದ್ದಾರೆ. ಸದ್ಯ ಸ್ಟಾರ್ಟಿಂಗಲ್ಲಿ ಭಯವನ್ನು ಹುಟ್ಟಿಸಿದಂಥ ಡ್ರೋನ್ ಪ್ರತಾಪ್ ಅವರು ಕೊನೆಗೆ ಕಂಡುಹಿಡಿದಂಥ ಸಮಯದಲ್ಲಿ ಒಳ್ಳೆಯ ವಿಚಾರವನ್ನು ಮಾತನಾಡಿದ್ದಾರೆ. ಸೊ ಇದೆಲ್ಲ ಒಂದು ಕಡೆ ಖುಷಿಯಾದ ವಿಚಾರ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಹೇಳಿ ನಮ್ಗೆ ಮುಗಿಸ್ತಾ ವೀಕ್ಷಕರೇ. Thank you.